ಈ ಥರ ವ್ಯಕ್ತಿಗಳು ನಮ್ಮ ಮಾದಪ್ಪನ ಬೆಟ್ಟದಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕಾಣಿಸ್ಕೊಳ್ಬೇಕು. ಏಕೆಂದರೆ ಸೊ ನೋಡಿ, ಇಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಪ್ಲಾಸ್ಟಿಕ್ಗಳನ್ನು ಈತ ತೆರವುಗೊಳಿಸಿದ್ದಾನೆ. ಸೊ ನಾನು ನೋಡಿದೆ, ಎಲ್ಲವನ್ನು ಆಯ್ಕೊಂಡಿದ್ದಾನೆ. ನಿನ್ನೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ಗಳು ಬಿದ್ದಿತ್ತು. ಸೊ ಈ ವ್ಯಕ್ತಿ ಬಂದು ಹಾಯ್ಕೊಂಡಿದ್ದಾನೆ. ಸೊ ಇದರಿಂದ ಏನು ಸಂದೇಶ ನೀಡ್ಬೋದು ಅಂದರೆ, ಒಂದು ಪ್ಲಾಸ್ಟಿಕ್ಗೆ ಎರಡು ರೂಪಾಯಿ ಮೂರು ರೂಪಾಯಿ ಹಂಗೆ ಈ ಖಾಲಿ ಬಾಟಲ್ಗೆ ವ್ಯಾಲ್ಯೂ ಕೊಡಬೇಕು. ಆವಾಗ ಸೊ ಈ ಪ್ಲಾಸ್ಟಿಕ್ಗಳನ್ನ ಆಯ್ತಕ್ಕಂಥವ್ರು ಹೆಚ್ಚಾಗ್ತಾರೆ. ಅದರಿಂದ ನಮ್ಮ ಪರಿಸರಕ್ಕೂ ಅಷ್ಟೇ ಹಾನಿಯಾಗೋದಿಲ್ಲ. ಸೊ ಇದನ್ನು ಸ ನಮ್ಮ ಕರ್ನಾಟಕ ಘನ ಸರ್ಕಾರ ಸೊ ಪ್ಲಾಸ್ಟಿಕ್ಗಳು ಅಂದರೆ ಖಾಲಿ ಬಾಟಲ್ಗಳಿಗೆ ಹೆಚ್ಚಿನ ಬೆಲೆಯನ್ನು ನಿಗದಿಪಡಿಸಿ ಒಂದು ಹೊಸ ತರಹದ ಆದೇಶವನ್ನು ಜಾರಿ ತರಬೇಕು. ಅದರಿಂದ ನೋಡಿ, ಪ್ಲಾಸ್ಟಿಕ್ನೆಲ್ಲ ತೆರವುಗೊಳಿಸಿದ್ದಾನೆ ಈ ಪುಣ್ಯಾತ್ಮ. ಇಲ್ಲಿರ್ತಕ್ಕಂಥ ಅದುವೇ ಇದಕ್ಕೆ ತುಂಬ ಕಡಿಮೆ ವ್ಯಾಲ್ಯೂ. ಒಂದು ಬಾಟಲು ಅದು ಚೆನ್ನಾಗಿದ್ದರೆ ಒಂದು ರೂಪಾಯಿ ಏನೋ ಇದೆ. ಇನ್ನು ತುಂಬ ಹದಗೆಟ್ಟು ಬರ್ತಿ ಫುಲ್ ಹಾಳಾಗಿದ್ದರೆ ಮೂರು ನಾಲ್ಕು ಬಾಟ್ಲಿಗೆ ಒಂದು ರೂಪಾಯಿನ ಕೊಡ್ತಾರೆ. ಸೊ ಈ ಥರ ಇದೆ. ಸೊ ಇದರ ಒಂದು ಪ್ರಮಾಣ, ಇದರ ಒಂದು ಬೆಲೆ ಹೆಚ್ಚಳವಾದಲ್ಲಿ ಸೊ ನಾವು ಪ್ರದೇಶಗಳನ್ನು ನೋಡಿ ಈ ರೀತಿ ಕಾಣಬಹುದು. ಏಕೆಂದರೆ ಎಲ್ಲರೂ ಬಂದು ಒಂದಷ್ಟು ಜನ ಕಾಯಕವನ್ನು ಕಂಡುಕೊತಾರೆ, ಪರಿಸರ ಮಾಲಿನ್ಯವಾಗೋದನ್ನು ತಡೆಗಟ್ಟಬಹುದು. ಸೊ ಆ ನಿಟ್ಟಿನಲ್ಲಿ ಸೊ ಈ ತರಹದ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಪ್ರವಾಸಿಗರು ಪಾದಯಾತ್ರೆಗಳ ಮೂಲಕ ಆಗಮಿಸ್ತಾರೆ. ಹಾಗೆ ಏನು ಅಲ್ಲಲ್ಲೇ ಅಲ್ಲಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಳಕೆ ಮಾಡ್ತಾರೆ, ಅಲ್ಲಲ್ಲೇ ಬಿಸಾಡ್ತಾರೆ. ಆದ್ದರಿಂದ ಸೊ ಖಾಲಿ ಪ್ಲಾಸ್ಟಿಕ್ ಬಾಟಲ್ಗಳಿಗೆ ಹೆಚ್ಚಿನ ವ್ಯಾಲ್ಯೂವನ್ನು ನಮ್ಮ ಸರ್ಕಾರ ನಿಗದಿಪಡಿಸಿದ್ದಲ್ಲಿ ಈ ತರಹದ ವ್ಯಕ್ತಿಗಳು ಇನ್ನೂ ಒಂದಷ್ಟು ಜನ ಕಾಣಿಸ್ಕೊಳ್ತಾರೆ. ಆಗ ಪ್ಲಾಸ್ಟಿಕ್ಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬೋದು. ಇದು ಒಂದು ಸಂದೇಶ ಅಂತ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿನ್ನೆ ಎಲ್ಲ ಇಲ್ಲೆಲ್ಲ ನೋಡಿದೆ ಕಣ್ರಿ, ನಿನ್ನೆ ಇಲ್ಲೆಲ್ಲ ಬಿದ್ದಿತ್ತು. ಸೊ ಈ ವ್ಯಕ್ತಿ ಬಂದು ಎಲ್ಲನೂ ಹಾಯ್ಕೊಂಬಿಟ್ಟ. ನಿಜಕ್ಕೂ ಇವ್ರಿಗೊಂದು ಸಲ್ಯೂಟ್.